ಲೋ ಹನುಮಂತ, ಹನುಮಂತ,
ಓ ಹಂದಾನಿ ಅವ್ರಿಗೆ ನಮಸ್ಕಾರ.
ನಿನ್ನ ನಮಸ್ಕಾರಕ್ಕೆ ಉಪ್ಪು ಖಾರ ಬೀಳ್ತು. ನಾನಾರ
ಅಣ್ಣ ಅಣ್ಣ ಇನ್ನೆಂಗೆ ಹೇಳ್ತೀರಾ? ನೀವು ನಮ್ಮೂರಿನ ವಾಟರ್ ಮ್ಯಾನ್ ಅಲ್ವಾ?
ಹಂಗಲ್ಲ ಕಂದ, ರಾಜ್ಯ ಸರ್ಕಾರದಲ್ಲಿರೋ ವಾಟರ್ ಮ್ಯಾನ್ ಅಂದಾನಿ ಕುಮಾರ್
ಓ
ಲಂಚ ಕೊಡೋರ್
ಲಂಚ ಕೊಡೋರು ಹೇಳು.
ಬಿಲ್ ಕೊಟ್ಟೋರ್ಗೆ ಮೇಲೆ ಬಿಡೋದು ನೀರ್ನ, ಲಂಚ ಕೊಡೋರ್ಗೆ ಒಳಗೆ ಬಿಡೋ, ಸೇಫ್ಟಿಯಾಗಿ ನೀರು ಬಿಟ್ಕೊಂಡು ವಾಟರ್ ಮ್ಯಾನ್ ಅಲ್ವೇಂದ.
ಹಾ ಏನಣ್ಣ ಮೇಲೆ ಬಿಡೋದು? ಹಾ ಹಂಗೆ ಹೇಳು. ಹಾ ಹಾ ಓ ಲಂಗನ.
ಈ ನನ್ನ ನಿಯತ್ತಿನ ಕೆಲಸ ನೋಡಿ ರಾಜ್ಯ ಸರ್ಕಾರದವರು ನನ್ನ ಫೋಟೋನ ಒಂದು ರೂಪಾಯಿ ನಾಣ್ಯದ ಮೇಲೆ ಹಚ್ಚು ಹಾಕ್ಸಿದ್ರು ಹಾಕ್ಸ್ಬೋದು ಕರೆದು.
ಹಾ ಅಣ್ಣ ನೀವು ನಮ್ಮ ಊರಿಗೆ ಬಂದಾದಿಂದನೂ ನೀವು ಹಂಗೆ ಹೇಳ್ತಾ ಇದ್ದೀರಾ. ಒಂದ್ ಸರಿವೆ ಒಂದ್ ರೂಪಾಯಿ ಮೇಲೆ ನಿಮ್ಮ ಫೋಟೋ ಬರ್ಲಿಲ್ವಲ್ಲ ಅಣ್ಣ?
ಸದ್ಯದಲ್ಲೇ ಬರುತ್ತೆ. ಮೊದಲು ನನ್ನ ಬಟ್ಟೆ ಕೊಡ್ಲ ಹಾಕೊಂಬೇಕು.
ಅಣ್ಣ ನಿಮ್ ಬಟ್ಟೆನೇ ಮಾಡ್ತಾ ಇದ್ದೆ ಅಷ್ಟಲ್ಲೇ ನಮ್ ದನಿ ದಳ್ಳಾಳಿ ಕಾಕೈನ್ ಮಗಳು ನಂದು ಮಾಡ್ಕೊಡು ಅಂತ ಅವಳ ತಂದ್ಕೊಟ್ಲು ಮಾವ.
ಹಾ ಹಾ ಏನಂದ?
ಬಿಡೆ ಸಾ
ಏ ಆ ಲಂಗನ ಚರಂಡಿಗೆ ಬಿಸಾಡಿ, ಆ ಲಂಗನ ಚರಂಡಿಗೆ ಬಿಸಾಡಿ, ಮೊದಲು ನನ್ನ ಬಟ್ಟೆನ ಐರನ್ ಮಾಡ್ಕೊಟ್ಟ
ಅಣ್ಣ ಲಂಗ ಮಾಡ್ತಾ ಇದ್ದೀನಿ ಅಣ್ಣ. ಹಾ
ಯಾವನವನು ಚಡ್ಡಿ ಚಿಕ್ಕ ನನ್ ಲಂಗನ ಚರಂಡಿಗ್ ಬಿಸಾಕ್ತೀನಿ ಅಂತ ಹೇಳ್ದವನು ಯಾವನವನು?
ಅಂದಾನೆ. ನೀರ್ ಗಂಟೆ ಅಂದಾನೆ. ರಾಜ್ಯ ಸರ್ಕಾರ ಕೆಲಸದಲ್ಲಿರೋ ವಾಟರ್ ಮ್ಯಾನ್ ಅಂದಾನೆ ಅಂತ ಗೊತ್ತಿಲ್ವೇ ನಮ್ಮೆ?
ಅಲಲಲಲಲಲಲಲಲೇ, ಯಾಕೆ ಕೇಳ್ಬಾರ್ದಾ? ಒಣಗೋಗಿರೋ
ಹೇಳಮ್ಮಿ, ಯಾರೋ ಬೇಡ ನಾನು
ಒಣಗೋಗಿರೋ ಸೀಗೆಕಾಯಿ ಇರೋ ತರ ನೀರ್ ಗಂಟೆ.
ನಾನೆಲ್ಲ ಒಣಗೋಗಿದ್ದೀನಿ, ಒಳ್ಳೆ ತಾಕತ್ತಾಗಿದ್ದೀನಿ ಕಣಮ್ಮಿ.
ಅಯ್ಯ, ಇದೆಯಾ ಮೂರಡಿ ಇದೆಯಾ ಅಷ್ಟೇ ನೀನು. ನಾನೇನೋ ತಿಂದುಂಡೆ ಸಣ್ಣಗಿದ್ದೀನಿ. ಮಾತಾಡಿ.
ಹೌದು ಕಣಮ್ಮಿ.
ಲೇ ಕಾಮು, ಇವರು ತುಂಬಾ ದೊಡ್ಡ ಮನ್ಸರು ಕಣೆ.
ಆ ಆ
ಇವ್ರ ಬಗ್ಗೆ ಹೆಚ್ಚಾಗಿ ಮಾತಾಡ್ಬೇಡ. ಮುಂದೆ ಸರ್ಕಾರ ಒಂದ್ ರೂಪಾಯಿ ಮೇಲೆ ಇವರ ಫೋಟೋನು ಬೇರೆ ಹಾಕಿಸ್ತಾರೆ ಕಣೆ.
ಹಾ ಹಾ ಈ ಮುಸುಡಿಯ ಒಂದ್ ರೂಪಾಯಿ ನಾಣ್ಯದ ಮೇಲೆ ಈ ಮುಸುಡಿಯ? ಇವನ್ ನಿಜವಾಗ್ಲೂ ಅಷ್ಟೊಂದ್ ದೊಡ್ಡ ವ್ಯಕ್ತಿ ತರ ಕಾಣಿಸ್ತಾ ಇಲ್ವೇ?
ಹೌದು ಕಣಮ್ಮೆ. ಹಾ, ದೊಡ್ಡ ವ್ಯಕ್ತಿ ಕಣಮ್ಮೆ.
ಲೇ ಕಾಮ, ನೇನೆ ಇವ್ರು ಭಾರಿ ದೊಡ್ಡ ಮನ್ಸರು, ಹೆಚ್ಚಾಗಿ ಮಾತಾಡ್ಬೇಡ ಕಣೆ.
ಆ ಎಲ್ಲಿ ಜಾಗ ಖಾಲಿ ಇರುತ್ತೆ ಅಲ್ಲಿ ಬಂದ್ ಮಡಗ್ಬಿಡು. ಆ ಏ ಏನ ಅಲ್ಲಿ ಬಿಟ್ರೆ ಅಲ್ಲಿ ಬಿಟ್ರೆ ಅಲ್ಲಿ ಮುರ್ದಾಕ್ತೀನಿ ನಿನ್ಗೆ.
ಏ ಯಾರ
ಮಾತಾಡ್ತಾ ಇರೋದಕ್ಕೆ ನನ್ನೇನ್ ಮೂಗಿ ಅಂತ ತಿಳ್ಕೊಂಡಿದ್ಯಾ? ಲೇ ಬಾಲ ಇಲ್ದಿರ ಹನುಮಂತ, ಬೆಳಗಿನ ಜಾವನೇ ನಂದನ್ನ ಕೊಟ್ಬಿಟ್ಟು ಹೋಗಿದ್ದೆ, ಮಾಡು ಅಂತ ಮರ್ಯಾದೆಯಾಗಿ ಮಾಡು.
ಏನೇ ಬೆಳಗುಂದವನನ್ನು ಕೊಟ್ಟಿದ್ದೆ?
ಕಾದೋಗಿರೋ ಇಸ್ತ್ರಿ ಪೆಟ್ಟಿಗೆನ ಮುಸುಡಿ ಮೇಲಿಟ್ಟು ಉಜ್ಜಿದ್ರು ಗೊತ್ತಾಗುತ್ತೆ ಕೊಟ್ಟಿದ್ದು ಲಂಗದ ಬಟ್ಟೆನ ಅಂತ.
ಲೇ ನನ್ಗೆ ಮರೆತೋಗ್ಬಿಟ್ಟಿದ್ದು, ಅದೆಷ್ಟೋ ಧೈರ್ಯ ಓದ್ಕೊಟ್ಟಿದ್ದೀನಿ.
ಏನ್ ಉಜ್ಕೊಡ್ತೀಯೋ?
ಲೇ ಇನ್ನೇನಾ ನಿನ್ನ ಇಸ್ತ್ರೀನಾ?
ಕೈ ಆಡಿಸ್ತಾ ಇರೋದೇ ಸರಿ ಇಲ್ವಲ್ಲ ಇವನು.
ಏ ಅಮ್ಮ, ಮೊದ್ಲು ನನ್ನ ಬಟ್ಟೆನ ಇಸ್ತ್ರಿ ಮಾಡ್ಕೊಡ್ಲಾ? ಇಲ್ಲ ಅಂದ್ರೆ ಇನ್ನ ಗುಂಡಿ ತೆಗೆದು ಇಲ್ಲ ಊದಾಕ್ಬಿಡ್ತೀನಿ ಕಂದ.
ಹಾ ಹಾ ಅಯ್ಯಯ್ಯಪ್ಪ,
ಲೇ
ಓ ಅಲ್ವಾ, ನಾನು ನನ್ನ ಬಟ್ಟೆನೆ ನಿನ್ನೆ ಸಂಜೆನೆ ಇಸ್ತ್ರಿಗೆ ಕೊಟ್ಟಿದ್ದು ಕಂದ.
ಏ ನೋಡು ಹನುಮಂತ,
ಹ್ಞೂ ನೋಡ್ತಾನೆ.
ಕೌಂಟ್ರು ಮಾಡ್ತೀನಿ ನಿನಗೆ. ಬೆಳಗಿನ ಜಾವ ಇನ್ನು ನಿಂದು ಬಿಸಿಗೇ ಬಂದಿರ್ಲಿಲ್ಲ, ಆಗ್ಲೇ ನಾನು ಕೊಟ್ಬಿಟ್ಟು ಹೋಗಿದ್ದೀನಿ. ಮೊದ್ಲು ನಂದು ಮಾಡು.
ಲೇ ಕಾಮ, ಬೆಳಗೊಂದ್ ಜಾವ ನಂದೇನೋ ಬಿಸಿ ಇರ್ಲಿಲ್ಲ ಕಾಮ, ರಾತ್ರಿ ಎಲ್ಲ ಬಿಸಿ ಇದ್ದು ಬೆಳಗೊಂದ್ ಜಾವ ತಣ್ಗಾಗ್ಬಿಟ್ಟಿದ್ದು. ಅದೆಷ್ಟೋ ಧೈರ್ಯ ಉಚ್ಚ್ ಕೊಟ್ಬಿಡ್ತೀನಿ.
ಏನದು ಉಚ್ಕೊಡ್ತೀನಿ ಉಚ್ಕೊಡ್ತೀನಿ ಅಂತ ಇರೋದು?
ಇನ್ನೇನಾ ಇಸ್ತ್ರಿನಾ?
ಬಿಲ್ಕುಲ್ ಆಗಲ್ಲ ಹನುಮಂತ. ನಾನು ಇವಳು ಇತ್ತು ಮೊದಲೇ ನನ್ನ ಬಟ್ಟೆನ ಇಸ್ತ್ರಿಗೆ ಕೊಟ್ಟಿದ್ದು. ಮೊದಲು ನನ್ನ ಬಟ್ಟೆ ಇಸ್ತ್ರಿ ಮಾಡ್ತೀಯ ಹೆಂಗೆ?
ಅದೆಲ್ಲ ಆಗೋದಿಲ್ಲ ಹನುಮಂತ.
ಅಯ್ಯಪ್ಪ,
ಮೊದ್ಲು ನನ್ ಲಂಗದ ಬಟ್ಟೆನ ನೈಸಾಗಿ ಇಸ್ತ್ರಿ ಮಾಡು. ಮೊದ್ಲು ನೀನ್ ನನ್ಗೆ ಮಾಡ್ಬೇಕು,
ಮೊದಲು ನನಗೆ ಮಾಡ್ಬೇಕಲ್ಲ ನೈಸಾಗಿ.
ಮೊದ್ಲು ನನ್ಗೆ ಮಾಡ್ಬೇಕು.
ಏ ಮೊದಲು ನನಗೆ ಮಾಡ್ಬೇಕಲ್ಲ ಇಸ್ತ್ರಿಗೆ.
ಅಯ್ಯೋ ಶಿವನೇ. ಲೋ ಅಂದಣ್ಣ, ನೀನು ನಿನ್ನೆ ಸಂಜೆಯಿಂದನೇ ತಡ್ಕೊಂಡಿದ್ದೀಯಂತೆ, ಇನ್ನ ಮೂರೇ ಮೂರ್ ನಿಮಿಷ ತಡ್ಕೊಂಡ ಮಾಡ್ಕೊಟ್ಬಿಡ್ತೀನಿ.
ಹ್ಮ್
ಆಗಲ್ಲ, ಬಿಲ್ಕುಲ್ ಆಗಲ್ಲ. ಇವ್ ಲಂಗ ನೀನು ಐರನ್ ಮಾಡಕಿದ್ರೆ ನಿನ್ನ ಇಲ್ಲೇ ಗುಂಡಿ ತೆಗೆದು ಇಲ್ಲೇ ಊದಾಕ್ಬಿಡ್ತೀನಿ ಕಂದ.
ಹಾ ಹಾ
ಹೌದಾ?
ಹೌದು ಕಣಮ್ಮೆ.
ಲೇ ಅಯ್ಯೋ ಲೇ ಹನುಮಂತ, ನನ್ ಲಂಗ ಇಸ್ತ್ರಿ ಮಾಡ್ದಲೆ ಈ ನನ್ನ ಮಗನ ಪ್ಯಾಂಟ್ ಏನಾದ್ರೂ ಇಸ್ತ್ರಿ ಮಾಡ್ದೆ ಅಂತ ಇಟ್ಕೋ, ನಿನ್ ಮೀಟರ್ ಬೋರ್ಡ್ ಮೇಲೆ ಇಸ್ತ್ರಿ ಪೆಟ್ಟಿಗೆ ಇಟ್ಟು ಉಜ್ಜಿ ಬಿಡ್ತೀನಿ.
ಅಯ್ಯೋ ಶಿವನೇ, ಅಯ್ಯಯ್ಯಪ್ಪ, ಅಯ್ಯವ್ವ,
ಮುಂದೆ ಬರೋ ಹೆಂಡತಿ ಹುಡುಕ್ಬೇಕು ನನ್ ಗಂಡಂದ ಎಲ್ಲಿ, ನನ್ ಗಂಡಂದ ಎಲ್ಲಿ ಅಂತ.
ಕೆಟ್ಟದಪ್ಪ ಕೆಟ್ಟೆ. ನಾನು ಇಸ್ತ್ರಿ ಬೆಡ್ಗೆ ಬಿಸಿ ಹಾರುವಾಗ ಮುಂಚೆ ಕಾಮು ನೀನು ಮಾಡ್ಲಾ, ನೀನು ಮಾಡ್ಲಾ, ಲೇ ಕಾಮು ನೀನು ಮಾಡ್ಲಾ.
ನನ್ನ ಹೆಸರು ಬೆಡ್ಗೆ ಬಿಸಿ ಯಾರೋ ಮುಂದೆ ಮತ್ತೆ ಯಾರು ಮಾಡ್ಲಲ್ಲಪ್ಪ, ನನ್ಗೆ ತಡ್ಕೊಳಕ್ ಆಯ್ತಾ ಇಲ್ಲ.
ಅದೆಲ್ಲ ನನಗೆ ಗೊತ್ತಿಲ್ಲ, ಮೊದ್ಲು ನನಗೆ ಮಾಡು,
ಎಲ್ಲ ಗೊತ್ತಿಲ್ಲ, ಮೊದಲು ನನಗೆ ಮಾಡ್ಲ.
ಮೊದ್ಲು ನನಗೆ ಮಾಡು, ನನಗೆ ಮಾಡು, ನನಗೆ ಮಾಡು.
ಏ ನನಗೆ ನನಗೆ ಮಾಡ್ಲ. ಏ ಮೊದಲು ನನಗೆ ಮಾಡ. ಏ ಮೊದಲು ನನಗೆ ಮಾಡ.
ಏ ಅಂದಾನೆ ಅಣ್ಣ, ಲೋ ಅಂದಾನೆ ಅಣ್ಣ, ನನ್ನ ಹೆಸರು ಬೆಡ್ಗೆ ಬಿಸಿ ಬಂದೇ ಆಯ್ತು ನೋಡು.
ಏನಣ್ಣ? ಹಾ
ಮೂರೇ ಮೂರು ನಿಮಿಷ ತಡ್ಕೋಣ ತಡ್ಕೋಣ, ಅವಳ ಮಾಡ್ಕೊಟ್ಬಿಡ್ತೀನಿ.
ಏ ಏ ಮಾಡೋ ಮೊದಲು ಬೇಗ ಬೇಗ ಬೇಗ.
ಏಯ್ ನೋಡ್ದೇನೋ ಅಂದನಿಲ್ಲ, ಇತ್ತ ನೋಡಲೇ.
ಏ ಹನುಮಂತ, ಏ ಹನುಮಂತ, ಈ ಲಂಗಾನ ನೀನೇನ ಇಸ್ರಿ ಮಾಡೋದಾದ್ರೆ ಅರ್ಧ ಹಾಕ್ಬಿಡ್ತೀನಿ ಕಣ್ಲ,
ಏಯ್ ಇತ್ತ ನೋಡ ಮುದವಿ, ಇತ್ತ ನೋಡು. ಲಂಗನ
ಅರ್ಧ ಹಾಕೇ ಬಿಡ್ತೀನಿ ಕಣ.
ಅದಪ್ಪ ಗಂಡಸ್ತನದ ಮಾತು ಅಂದ್ರೆ. ಲೇ ನಿಮ್ಮವ್ವ ನಿನ್ನ ನಿಜವಾಗ್ಲೂ ಗಂಡು ಅಂತ ಅಡ್ದಿದ್ರೆ, ಮುಖದ ಮೇಲೆ ಆ ಕೊತ್ತಿ ಮರಿ ತರ ಬಿಟ್ಟಿರೋ ಮೀಸೆ ನಿಜವಾಗಿದ್ರೆ
ಆ ನಿಜವಾದ ಕಣವೇ, ನಿಜವಾದದ್ದು.
ನನ್ ಲಂಗದ ಬಟ್ಟೆನ ಅರ್ಧ ಹಾಕೋ ನೋಡ್ತೀನಿ.
ಏ ಉಬ್ಬಿಸ್ಕೊಂಡು ನಿಂತಿರೋ ಸುಬ್ಬಿ, ಈ ನಿನ್ ಲಂಗಾನ ಅರ್ಧೇ ತೀರ್ತೀನಿ ಕಣ, ಅರ್ಧೇ ತೀರ್ತೀನಿ ಕಣ.
ಅಣ್ಣ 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 ನಿನ್ ದಮ್ಮಯ್ಯ ಅಂತೀನಿ ಕಣ. ಅಣ್ಣ ಅಣ್ಣ ನಿನ್ ದಮ್ಮಯ್ಯ ಅಂತೀನಿ, ಅರಿಬೇಡ ಕಣ. ಇದು ನಮ್ ಗೌಡ್ರ ಮಗಳು ಮಗಳದು ಕಣ. ಇಲ್ಲ ಹಂಗ ಇವಳ್ಗೆ ದಿನಕ್ಕಿಷ್ಟು ಅಂತ ಬಾಡಿಗೆ ಅಂತ ಕೊಡ್ತಿದ್ದೆ ಕಣ ಸೋಕಿಗೆ.
ಉಬ್ಬಿಸ್ಕೊಂಡು ನಿಂತಿರೋ ಸುಬ್ಬಿ, ನಿನ್ ಬಣ್ಣ ಎಲ್ಲ ಬಯಲಾಯ್ತಾನೆ. ಲೇ ಕಾಮು, ಈ ಕಂಡೋ ಪ್ಯಾಂಟು ಸಟ್ನ ಬಾಡಿಗೆ ಇಟ್ಕೊಳ್ಳೋದು ಒಂದೇ, ಈ ನನ್ನ ಮಗ ಹನುಮಂತನ ಬಾಡಿಗೆ ಇಟ್ಕೊಳ್ಳೋದು ಒಂದೇ.
ಲೇ ಕಾಮು, ನಾನು ಯಾವಾಗೋ ರೆಡಿ ಕಿಲ ಕಿಲ.
ನನ್ ತಂಟೆ ಬಂದ್ರೆ ಕಿತ್ತು ಕೈ ಕೊಟ್ಬಿಡ್ತೀನಿ. ಬಂದವನಿಲ್ಲಿ. ಏ ನಿಮ್ಮ ಹತ್ರ ಏನ್ ಹೆಚ್ಚಿಗೆ ಮಾತಲ್ಲೇ? ಏನು ಅಂದೆ ನೀನು? ನಿಜವಾಗ್ಲೂ ಗಂಡಸೆ ಆಗಿದ್ರೆ ಹರ್ದಾಕೋ ನನ್ ಲಂಗನ ನೋಡೇ ಬಿಡ್ತೀನಿ ನಾನು.
ಏ ಹೊರದೇ ತೀರ್ತೀನಿ ಕಣೆ.
ಆಗಿದ್ದಾಗೋಗ್ಲಿ ಇವತ್ತು. ಏ ಹರಿಯ ನೋಡ್ತೀನಿ,
ಏ
ಅಣ್ಣ ಅರೆ ಬೇಡ ಕಣೋ,
ಹರಿಯ ನೋಡ್ತೀನಿ, ಹರಿಯೋ ಹರಿಯೋ.
ಬೇಡ ಕಣ, ಅಣ್ಣ ಅಂದ್ರೆ ಅರಿಬೇಡ.
ಆ ಪರಶುರಾಮ ಆ ಪರಶುರಾಮ ಕೊಡ್ಲಿ ಹಿಡ್ಕೊಂಡು ಹೋಗಿ ಶ್ರೀರಾಮನ ಎದುರು ಸೋತ ಅಂದಾಗ ಈ ನೀರ್ಗಂಟ್ಲಿ ಗೇಟ್ ಒಳ ತಿರ್ಸ್ದಂಗೆ ಬಿಸಾದಂಗೆ ಈ ಲಂಗಾನ ಅರ್ಧೇ ತೀರ್ತಿ ಕಣವೆ. ಜೈ
ಅಪ್ಪ ಇವನ ಅರ್ಧ ಪುಟ್ಟ ಯಪ್ಪ.
ಹೆಸರು ಮಾಡು
ಏ ಬಿಡ, ಮೊದ್ಲು ನನ್ ಬಟ್ಟೆ ಕೊಡ್ಲ ಬೇಗ.
ಸರಿ.
ಸರಿ ಮಾಡ್ಕೊಡ್ತೀನಿ ನೋಡು. ತಡ ಕೊಟ್ಟಣ ಅಣ್ಣ. ಆ ಅರ್ಧೋಗಿರೋ ಲಂಗ ದುಡ್ಡು ಯಾರಣ್ಣ ಕೊಡ್ತಾರೆ?
ಆ ಬಟ್ಟೆ ಯಾರದ್ಲ ಅವಳೇ ಕೊಡ್ಸಲ್ಲ ಬಿಡ್ಲ.
ಅಕ್ಕ ನೀನು ವಾ ಹಿಂಗ್ ಹಿಂಗ್ ಬಂದ ದಾರಿ
ಅಲ್ಲಣ್ಣ ಅಲ್ಲಣ್ಣ ಎದ್ನೋ ಬಿದ್ನೋ ಅಂತ ಕಾಕ ಓಡೋಡ ಬರ್ತಾನೆ.
ಎಲ್ಲ ಎಲ್ ಬರ್ತಾ ಇದೀಯ?
ಕೊಡ್ಲ ನಾನು.
ಅಪ್ಪ
ಅಯ್ಯಯ್ಯೋ, ಕಾಕಾಯಿ ಮಾವ ಇತ್ಲಾಗೆ ಬರ್ತಾವನೆ. ಇವನ್ ಕೇಳಾರ ನಾನು ಸಿಗಾಕೊಂಡ್ಬಿಟ್ರೆ ನಾನ್ ಗಚ್ಚಲ ಸಟ್ ಕೆಟ್ಟೆ ಬೇಕಲ್ಲಪ್ಪ ಕೆಟ್ಟೆ.
ಅಪ್ಪ.
ಅಯ್ಯೋ ಮಗಳೇ, ಮನೆ ಬಿಟ್ಟು ಹೊರಗ್ ಬರಬೇಡ, ಕಾಲೇಜ್ಗೂ ಹೋಗ್ಬೇಡ, ಲುಚ್ಚ ಲಪಂಗ ನನ್ ಮಕ್ಳು ನಿನ್ ಸೈಜ್ ಅಳತೆ ಮಾಡ್ತಾರೆ ಅಂತ ಸಾರಿ ಸಾರಿ ಬರ್ಕಂಡೆ. ಕೇಳಿದ್ಯಾ ನನ್ ಮಾತ್ನ? ನೋಡ್ರಿ ನೋಡ್ರಿ, ಲಂಗನೇ ಈ ಪಾಟಿ ಎರ್ದಾಕವನೆ ಅಂದ್ರ ನಿನ್ನ ನನ್ ಮಗಳ ಗತಿ ಹೆಂಗಾಗಿರ್ಬೇಕ್ರಿ?
ಯಾರ್ ಸತ್ತೋರೆ ಅಂತ ಲಬ ಲಬ ಅಂತ ಬಾಯಿ ಬಡ್ಕತ್ತಾ ಇದೀಯಾ? ನನಗೇನು ಆಗಿಲ್ಲ ಕಣಪ್ಪಯ್ಯ, ನಾನ್ ಚೆನ್ನಾಗೇ ಇದ್ದೀನಿ. ಆಗಿರೋದಿಲ್ಲ ಲಂಗಕ್ ಬಟ್ಟೆ ಬಟ್ಟೆಗೆ
ದೇವ್ರೆ, ಹೋಗ್, ನಿನ್ಗೇನು ಆಗಿಲ್ವೇ?
ನಂಗೆ ಅದಕ್ಕಷ್ಟೆ.
ಆಗಿರೋದ ಲಂಗದ ಬಟ್ಟೆಗೆಯ ಬರ್ಜೀವ ಬದುಕದು ಅಲ್ಲ ಕಾಮಿ.
ಆ
ಈ ಲಂಗನ ಅರ್ಧಾಕದ್ ಕೀಚ್ಕ ಯಾರು ಅಂತ ತೋರ್ಸ್ಬಿಡು.
ಆ ಆ
ನರಸಿಂಹ ಹಿರಣ್ಯ ಕಶ್ಮೀರ್ ಕಲ್ಲು ಬಾಗ್ದಂಗ್ ಬಾಗದು ದಂಗಲ್ಗೆ ಚೂರ್ಣ ಹಾಕ್ಬಿಡ್ತೀನಿ.
ಅಪ್ಪಯ್ಯ, ಆ ನೀರ್ ಗಂಟಿ ಅಂದನಿದ್ದಾನಲ್ಲಪ್ಪಯ್ಯ, ಅವನೇ ಕಾಲ್ ಕೆರ್ಕೊಂಡು ನನ್ನ ಹತ್ರ ಜಗಳಕ್ ಬಂದು ನನ್ ಲಂಗನ ಹಿಂಗ ಅರ್ಧ ಹಾಕ್ಬಿಟ್ಟ. ಬೇಕಾದ್ರೆ ಹನುಮಂತನ್ ಕೇಳಪ್ಪಯ್ಯ, ಅವನೇ ಇದ್ದ ಸಾಕ್ಷಿಗೆ.
ಲೋ ಹನುಮಂತು, ಹನುಮಂತು,
ಇಲ್ಲ ಇದ್ನಲ್ಲ
ಎಲ್ಲಿ ಆ ಲಾಂಡ್ರಿ ನನ್ ಮಗ ಪತ್ತೆನೇ ಇಲ್ಲ. ಅವತ್ತು ಈ ಲೆಟರ್ ಯಾರು ಕೊಟ್ರು ಅಂತ ಹೇಳ್ಬೇಕಾಗಿದೆ ಅಂತ ಆ ಹಲ್ಕ ನನ್ ಮಗ, ಕಪ್ಪೆ ನನ್ ಮಗ, ಸುವರ್ ನನ್ ಮಗ ಹೊಂಟೋಗ್ಬಿಟ್ಟವನ.
ಅಪ್ಪಯ್ಯ, ಅಂದಾನಿ ಕಾಟನ ನನ್ ಕೈಲಿ ತಡ್ಕೊಳಕ್ ಆಗ್ತಾ ಇಲ್ಲ ಕಣಪ್ಪಯ್ಯ. ಲಂಗನೇ ಈ ಮಟ್ಟಕ್ಕೆ ಅರ್ಧ ಹಾಕವನೆ ಅಂದ್ರೆ ಇನ್ನು ಅಪ್ಪಯ್ಯ, ಆದಷ್ಟು ಬೇಗ ನನ್ಗೊಂದ್ ಮದ್ವೆ ಮಾಡ್ಬಿಡು ಅಪ್ಪಯ್ಯ, ನಿನ್ ದಮ್ಮಯ್ಯ ಅಂತೀನಿ.
ಮುಚ್ಚಮ್ಮ ಮಾಯ ಮಗಳೇ, ಮುಚ್ಚು. ಅವತ್ತು ಏನಮ್ಮಿ ಅಂದ, ಇವತ್ತು ಲಂಗ ಅರ್ಧಾಕವನೆ. ಆ ನನ್ನ ಮಗ ನನ್ನ ಕೈಗೆ ಸಿಗ್ಲಿ, ಪಂಚಾಯತಿಗೆಲ್ಲ ಪೊಲೀಸ್ನವ್ರು ಕೊಟ್ಟು ಈ ಊರಿಂದ ವರ್ಗ ಮಾಡಿಸ್ಬಿಡ್ತೀನಿ. ಆದ್ರೆ ಮಗ, ಇವತ್ತು ಹೊಸಿ ಉಪವಾಸ ಹಬ್ಬ, ನಮ್ಮ ಊರಿಗೆ ತುಂಡಾಗ್ಲು ಜಾಸ್ತಿ.
ಹ್ಮ್.
ನೀನೇನು ಕಾಣದ್ ಮಂಗೆ ಹಂಗೆ ಮನೆ ದಾರಿ ಹಿಡ್ಕೊಂಡು ನಡೆಯೋ ಮನೆಗೆ.